Agni, forever on fire.
ರಾಜ್ಯ BJP ಯಲ್ಲಿ ಕಡಿಮೆ ಆಗದ ಅಸಮಾಧಾನಿತರ ಆಕ್ರೋಶ. ವಿಜಯೇಂದ್ರ ನಾಯಕತ್ವವನ್ನ ಬಿಲ್ಕುಲ್ ಒಪ್ಪದ ಅಸಮಾಧಾನಿತರು. ಬಹಳ ದಿನಗಳಿಂದ BJP ಯಲ್ಲಿ ಭಿನ್ನಮತ ಇದೆ, ಅಸಮಾಧಾನ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಅದು ಶಮನ ಆಗೋದ್ ಯಾವಾಗ, ತಣ್ಣಗಾಗೋದ್ ಯಾವಾಗ ಅನ್ನೋದೇ ಪ್ರಶ್ನೆ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಈ ಅಸಮಾಧಾನ ಅನ್ನೋದು ಸರಿ ಹೋಗ್ತಾ ಇಲ್ಲ. ಆರ್ ಎಸ್ ಎಸ್ ನಾಯಕರ ಸೂಚನೆಗೂ ಕೂಡ ರೆಬಲ್ಸ್ ನಾಯಕರು don't care attitude ಪ್ರದರ್ಶಿಸ್ತಾ ಇದ್ದಾರೆ. ಇಂದು ಕೂಡ ಭಿನ್ನರ ಬಣದಿಂದ ಒಂದು ಮಹತ್ವದ ಸಭೆಯನ್ನ ಇಟ್ಕೊಂಡಿದ್ದಾರೆ. ದಾವಣಗೆರೆಯಲ್ಲಿ ಈ ಸಭೆಯನ್ನ ನಡೆಸಲಿದ್ದಾರೆ BJP ಯ ಅತೃಪ್ತರ ಬಣ. ವಿಜಯೇಂದ್ರ ನಾಯಕತ್ವ ವಿರುದ್ಧ ಬಹಿರಂಗ ವಾಗ್ದಾಳಿ ಮಾಡುವಂತ ಸಾಧ್ಯತೆ ಇದೆ. ಅತೃಪ್ತರ ಸಭೆ ನೇತೃತ್ವವನ್ನ ವಹಿಸ್ತಾ ಇದ್ದಾರೆ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ. ಸಭೆಯಲ್ಲಿ ramesh jarakiholi, ಯತ್ನಾಳ್ ಸೇರಿದಂತೆ ಹಲವರು ಭಾಗಿಯಾಗುವಂತ ನಿರೀಕ್ಷೆ ಇದೆ. ಪಕ್ಷದ ವರಿಷ್ಠರಿಗೆ ಇವತ್ತೇ ಸ್ಪಷ್ಟ ಸಂದೇಶ ರವಾನಿಸುವಂತ ಸಾಧ್ಯತೆ ಕೂಡ ಇದೆ. ನೋಡಿ, BJP ಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಅದರಲ್ಲೂ ಪ್ರಮುಖವಾಗಿ BJP ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಪ್ರತಿಯೊಬ್ಬರೂ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಸಮಾಧಾನಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅಸಮಾಧಾನಿತರ ಬಣ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ವಿಜಯೇಂದ್ರ ಅವರ ಕಾರ್ಯವೈಖರಿ ನಮಗೆ ಇಷ್ಟ ಆಗ್ತಾ ಇಲ್ಲ, ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರದ್ದೊಂದು ಗಂಭೀರವಾದಂತಹ ಆರೋಪ. ಮತ್ತು ಕುಟುಂಬ ರಾಜಕಾರಣ ನಡೀತಾ ಇದೆ. ಯಡಿಯೂರಪ್ಪನವರು, ಅವ್ರ ಪುತ್ರರು, ಅವರೇ ಎಂ ಎಲ್ ಎ, ಅವರೇ ಎಂ ಪಿ, ಅವರೇ ರಾಜ್ಯಾಧ್ಯಕ್ಷ, ಹಿಂಗಾದ್ರೆ ಹೆಂಗೆ? ಇದು ಅಸಮಾಧಾನಿತರ ಪ್ರಶ್ನೆ ಆಗಿದೆ. ಮತ್ತು ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಯಾರನ್ನೂ ಕೂಡ ಲೆಕ್ಕಕ್ಕಿಟ್ಕೊಳ್ಳಲ್ಲ, ಒನ್ ಮ್ಯಾನ್ ಆರ್ಮಿ ತರ ಮಾಡ್ತಾ ಇರ್ತಾರೆ, ಅವರೇ ಎಲ್ಲಾನು ಅನ್ನೋ ತರ ತೋರಿಸ್ಕೊಳ್ತಾ ಇರ್ತಾರೆ. ಅದ್ ನಮಗೆ ಇಷ್ಟ ಆಗ್ತಾ ಇಲ್ಲ, ಅದ್ ನಮಗ್ ಸರಿ ಆಗ್ತಾ ಇಲ್ಲ ಅನ್ನೋದು ಇವರ ಒಂದು ಬೇಸರ ಆಗಿದೆ. ಆರ್ ಎಸ್ ಎಸ್ ನ ನಾಯಕರು ಕರೆದು ಮಾತನಾಡಿದ್ರು. ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ BJP ಮತ್ತು ಆರ್ ಎಸ್ ಎಸ್ ತಾಯಿ ಮಕ್ಕಳ ಸಂಬಂಧ ಇದ್ದ ಹಾಗೇನೆ ಆರ್ ಎಸ್ ಎಸ್ ಒಂದು ಮಾತು ಹೇಳುತ್ತೆ ಅಂತಂದ್ರೆ BJP ಯ ಎಲ್ಲಾ ನಾಯಕರುಗಳು ಕೂಡ ಅದನ್ನ ಬಹಳ ನೀಟಾಗಿ ಪಾಲನೆ ಮಾಡ್ತಾರೆ. ಆರ್ ಎಸ್ ಎಸ್ ನಾಯಕರೇ ಕರೆದು ಬುದ್ಧಿ ಹೇಳಿದ್ರು, ಈ ಥರದ್ದೆಲ್ಲ ಮಾಡಬೇಡಿ, ನಿಮ್ಮ ಟೆನ್ಷನ್ ಏನು ಅದನ್ನು ಸರಿ ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳು ಏನು ಅದನ್ನು ಬಗೆಹರಿಸ್ಕೊಳ್ಳಿ, ಇದರಿಂದ ಡ್ಯಾಮೇಜ್ ಆಗತ್ತೆ, ನಾವು ನಿಮ್ಮ ಜೊತೆಗೆ ನಿಂತಿರೋದು ಒಂದು ಧರ್ಮವನ್ನು ಪಾಲನೆ ಮಾಡಿ ಅಂತ ಹೇಳಲಿಕ್ಕೆ, ನೀವೇ ಹಿಂಗೆಲ್ಲ ಆಡ್ಬಿಟ್ರೆ, ಎರಡು ಬಣಗಳಾಗ್ಬಿಟ್ರೆ ಅದು ಏನು ಸರಿ ಅನ್ಸುತ್ತೆ, ಈ ಎಲ್ಲ ಬುದ್ಧಿ ಮಾತುಗಳನ್ನು ಹೇಳಿದ್ರೂ ಕೂಡ ಈ ಭಿನ್ನಾಭಿಪ್ರಾಯ ಅನ್ನೋದು, ಅಸಮಾಧಾನ ಅನ್ನೋದು ಸರಿಯಾಗುವಂಥ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ದಿನದಿಂದ ದಿನಕ್ಕೆ ಈ ಅಸಮಾಧಾನ ಅಥವಾ ಈ ಭಿನ್ನಾಭಿಪ್ರಾಯ ಏನು ಅನ್ನೋದಿದೆಯೋ ಅದು ಹೆಚ್ಚಾಗ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಆರ್ ಎಸ್ ಎಸ್ ನ ನಾಯಕರು ಕರೆದು ಬುದ್ಧಿ ಹೇಳಿದ್ರು, ಹೈಕಮಾಂಡ್ ನಾಯಕರು ಕಾಂಗ್ರೆಸ್ ಅವರು ಆಡ್ದಂಗೆ ಆಡಬೇಡಿ ಅಂತ ಬುದ್ಧಿ ಹೇಳಿದ್ರು. ಆದ್ರೂ ಅದ್ಯಾಕೋ ಗೊತ್ತಿಲ್ಲ, ಅಸಮಾಧಾನ ಭಿನ್ನ ಭಿನ್ನಾಭಿಪ್ರಾಯ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಸೊ ಇವತ್ತಿನ ಸಭೆಯ ಹೈಲೈಟ್ಸ್ ಏನ್ ಏನ್ ಹೇಳಕ್ ಹೊರಟಿದ್ದಾರೆ, ಏನ್ ಮಾಡೋಕ್ ಹೊರಟಿದ್ದಾರೆ?
ನೀತಿ, ಇವತ್ತು ದಾವಣಗೆರೆಯಲ್ಲಿ ಭಿನ್ನಮತೀಯರ ಸಭೆಯೊಂದು ನಡೆಯುವಂತಿದೆ. ಈ ಸಭೆಯಲ್ಲಿ ಮತ್ತೊಮ್ಮೆ BJP ರಾಜ್ಯಾಧ್ಯಕ್ಷರ ವಿರುದ್ಧ ಅಸಮಾಧಾನ ಇದ್ದಿರುವ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿದೆ. ಇವತ್ತಿನ ಸಭೆಯಲ್ಲಿ ramesh jarakiholi, ಬಸನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಇನ್ನು ಹಲವು ನಾಯಕರುಗಳು ಭಾಗವಹಿಸಲಿದ್ದಾರೆ. ಪಕ್ಷದ ವರಿಷ್ಠರಿಗೆ ಸ್ಪಷ್ಟ ಸಂದೇಶವೊಂದನ್ನು ರವಾನೆ ಮಾಡಬೇಕಾದಂತಹ ಪರಿಸ್ಥಿತಿಯನ್ನ ಅವರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈಗಾಗಲೇ ಸಾಕಷ್ಟು ಬಾರಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಕ್ಷದ ನಾಯಕರುಗಳ ಗಮನಕ್ಕೆ ತಂದರೂ ಕೂಡ ಯಾರು ಇದರ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ತಾ ಇಲ್ಲ. ಪದೇ ಪದೇ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಅಸಮಾಧಾನ ವ್ಯಕ್ತವಾದರೂ ಕೂಡ ಸಂಧಾನ ಮಾಡುವ ಪ್ರಕ್ರಿಯೆಯಲ್ಲಿ ಯಾರು ಇಲ್ಲ ಅನ್ನುವಂತಹ ಬೇಸರವನ್ನು ಅವರು ವ್ಯಕ್ತಪಡಿಸಿಕೊಂಡಿದ್ದಾರೆ. ಹಾಗೆ ಪಕ್ಷದೊಳಗೆ ಹಿರಿಯ ನಾಯಕರಿಗೆ, ಮೂಲ BJP ಗರಿಗೆ ಮನ್ನಣೆ ಸಿಗದಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅತೃಪ್ತಿಯ ವಾತಾವರಣವಿದೆ. ಇದನ್ನು ಸರಿ ಮಾಡುವುದನ್ನ ಯಾರು ಕೂಡ ಮಾಡ್ತಾ ಇಲ್ಲ ಅನ್ನುವಂತಹ ಆರೋಪವನ್ನು ಅವರು ಹಾಕೊಂಡಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾಯಕತ್ವವನ್ನು ಬದಲಾವಣೆ ಮಾಡುವ ವಿಚಾರ ಅಥವಾ ಪಾದಯಾತ್ರೆ ವಿಚಾರವಾಗಿ ಹಿಂದೆ ಇದ್ದಿದ್ದಂತಹ ಅಸಮಾಧಾನದ ವಿಚಾರವನ್ನು ಕೂಡ ಸರಿ ಮಾಡಿಕೊಂಡು ಮತ್ತೊಂದು ಪಾದಯಾತ್ರೆ ಮಾಡುವ ನಿಟ್ಟಿನಲ್ಲಿ ಸರ್ಕಾರವನ್ನು ಸಿಲುಕಿಸುವ ಇರುವಂತಹ ವಿಚಾರಗಳನ್ನ ಮುನ್ನೆಲೆ ತಂದು ಸಭೆಯನ್ನ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಬಾರಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸುತ್ತಿರುವವರು ಮಾಜಿ ಸಂಸದರಾದಂತಹ ಜಿ ಎಂ ಸಿದ್ದೇಶ್ ಅವರು. ಅವರು ಯಡಿಯೂರಪ್ಪನವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿದ್ದಂತವರು. ತದನಂತರದಲ್ಲಾದಂತಹ ರಾಜಕೀಯ ಬೆಳವಣಿಗೆಯಲ್ಲಿ ಅವರು ಆ ಬಣವನ್ನ ಬಿಟ್ಟು ದೂರ ಗುರುತಿಸಿಕೊಂಡಿದ್ರು. ಈಗ ಅವರು ಭಿನ್ನಮತೀಯ ಬಣದ ಜೊತೆ ಗುರುತಿಸಿಕೊಂಡಿರುವುದು ಹಿರಿಯ ನಾಯಕರಾಗಿರೋದ್ರಿಂದಾಗಿ ಒಂದಷ್ಟು ವಿಚಾರಗಳ ಬಗ್ಗೆ ಪ್ರಶ್ನೆಗಳು ಕೂಡ ಹುಟ್ಟಿಕೊಳ್ತಾ ಇದೆ. ಹಾಗೆ ಈ ಬದಲಾವಣೆಯ ವಿಚಾರ ಅಥವಾ ಇಲ್ಲಾಗುವಂತಹ ಭಿನ್ನರ ಸಭೆ ಎಷ್ಟರ ಮಟ್ಟಿಗೆ ರಾಜ್ಯ BJP ಯ ನಿಲುವನ್ನ, ನಿರ್ಧಾರವನ್ನ ಬದಲಾಯಿಸಬಹುದು ಅನ್ನುವಂತಹ ಪ್ರಶ್ನೆಗಳನ್ನ ಕೂಡ ಹುಟ್ಟು ಹಾಕಿಕೊಂಡಿದೆ ನೀತಿ.
ಓಕೆ, thank you Rakesh ತಮ್ಮ ಡೀಟೇಲ್ಸ್ಗಾಗಿ.